ಫಂಕ್ಷನ್ಗೆ ಹೊರಡ್ತಾ ಇದ್ದೆ. ನನ್ನ ಹೆಂಡತಿ ಕೇಳಿದ್ಲು, ಏನು ಓವರ್ ಸ್ಮಾರ್ಟಾಗಿ ಡ್ರೆಸ್ ಮಾಡ್ಕೊಂಡಿದ್ದೀರಾ, ಎಲ್ಲಿ ಹೊರಡ್ತಾ ಇದ್ದೀರಾ ಅಂತ. ನಾನು ಹೇಳಿದೆ, ಇಲ್ಲಿ ಹವ್ಯಕರ ಮಹಾಸಭಾ ನಡೀತಾ ಇದೆ, ಅಲ್ಲಿ ಶ್ರೇಷ್ಠರಿಗೆಲ್ಲ ಸನ್ಮಾನ ಮಾಡ್ತಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಅವಳು, ಅದೆಲ್ಲ ಸುಮ್ಮನೆ ನೆಪ, ಹವ್ಯಕರು ಅಂದಮೇಲೆ ಅಲ್ಲಿ ಅಪ್ಪೆ ಹುಳಿ, ಪಟ್ರೋಡೆ, ನಿಮ್ಮ ಮಿಡಿ ಮಾವಿನಕಾಯಿ ಎಲ್ಲ ಇಟ್ಟಿರ್ತಾರೆ, ನಾಲ್ಗೆ ಚಪ್ಪಲ ಹೊರಟಿದ್ದೀರಾ ಅಂತ. ಆ್ಯಕ್ಚುಲಿ ಅದೇ ನಿಜ. ಇದೀಗ ಅಲ್ಲಿ ಅವಾರ್ಡ್ ಕೊಟ್ರಲ್ಲ, ಅದು ಶಾಲ್ ಕೊಟ್ಟರು, ಅದೇನೋ ಶೀಲ್ಡ್ ಕೊಟ್ಟರು, ಅದೆಲ್ಲ ವಾಪಸ್ ಕೊಟ್ಬಿಟ್ಟೆ. ಅದರ ಜೊತೆ ಹೋಳಿಗೆ ಕೊಟ್ಟರು, ಅದನ್ನು ಮಾತ್ರ ನಾನು ಇಟ್ಕೊಂಡಿದ್ದೀನಿ. ಇದು ಹವ್ಯಕರ ಅಡಿಗೆಯ ಪ್ರಭಾವ. ನಾನು ನಮ್ಮೂರ ಮಂದಾರ ಹೂವೆ ಅಂತ ಚಿತ್ರ ಅಲ್ಲಿ ಸಿರ್ಸಿಯಲ್ಲಿ ಶೂಟ್ ಮಾಡ್ತಿದ್ದಾಗ ರೀ, ಅದೇನು ನಿಮ್ಮ ಅಡಿಗೆಗೆ ನನ್ನ ವೀಕ್ನೆಸ್, ಅದೀಗ ವರ್ಲ್ಡ್ ಫೇಮಸ್ ಆಗಿಬಿಟ್ಟಿದೆ. ನಮ್ಮೂರ ಮಂದಾರ ಹೂವೆ ಶೂಟಿಂಗು ಸಿರ್ಸಿಯಲ್ಲಿ, ಅಲ್ಲಿ ಬೆಳಗ್ಗೆ ನಿಮ್ಮ ಹವ್ಯಕರ ಅಡಿಗೆ ತಿಂಡಿ ಊಟ ಮಾಡೋದು, ಸ್ವಲ್ಪ ಶೂಟಿಂಗ್ ಮಾಡೋದು, ರಾತ್ರಿ ಯಕ್ಷಗಾನ, ಹವ್ಯಕರ ಊಟ, ಶೂಟಿಂಗ್, ಯಕ್ಷಗಾನ, ಊಟ, ಶೂಟಿಂಗ್, ಯಕ್ಷಗಾನ, ಈ ಥರ ಒಂದು ಅದ್ಭುತವಾದಂಥ ಪಾತ್ರ ಸಿಕ್ಕಿದ್ದು ಮಂದಾರ ಹೂವೆಯಲ್ಲಿ. ಆ ಹವ್ಯಕ ಭಾಷೆ ಮಾತಾಡಿದ್ದು, ಅದನ್ನು ಮಾತಾಡಿಸಿದಂಥ ದೇಸಾಯಿ ಅವರು ಎಲ್ಲ ನೆನಪಾಗುತ್ತೆ. ಇವತ್ತು ಈ ಹವ್ಯಕ ಮಹಾಸಭೆಯಲ್ಲಿ ಈ ಎಲ್ಲ ಶ್ರೇಷ್ಠರನ್ನ, ಅವರ ಸಾಧನೆಯನ್ನ ಗೌರವಿಸುವಂಥ ಅದ್ಭುತವಾದಂಥ ಕ್ಷಣ ಇದು. ಇದರಲ್ಲಿ ಬ್ಯೂಟಿ ಏನಂದರೆ, ಕಾಜೆ ಅವರು ನೀವು ಸೆಲೆಕ್ಟ್ ಮಾಡಿರುವಂಥ ಬೇರೆ ಬೇರೆ ಫೀಲ್ಡ್ಸು ನೀವು ನೋಡಿದ್ರಲ್ಲ, ಈಗ ಕರಿತಿದ್ದಾಗ ಎಲ್ಲ ಕ್ಷೇತ್ರಗಳ ಪ್ರತಿನಿಧಿಗಳು ಇಲ್ಲಿದ್ದಾರೆ. ಸರ್, ನಿಮ್ಮೆಲ್ಲರ ಸಾಧನೆಗೆ ನನ್ನ ವೈಯಕ್ತಿಕ ನಮನಗಳು.